ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ B.Ed application ಹಾಕಿ ಸೊ ವೆರಿಫಿಕೇಷನನ್ನು ಕೂಡ ಕಂಪ್ಲೀಟ್ ಮಾಡಿ 1:2 ಬೇಸ್ ಮೇಲೆ. ಸೊ ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ವೆಯ್ಟ್ ಮಾಡ್ತಿದ್ದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಕೆಲವು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಆದರೆ ಕೆಲವು ವಿದ್ಯಾರ್ಥಿಗಳಿಗೆ ಬ್ಯಾಡ್ ನ್ಯೂಸ್ ಕೂಡ ಬಂದಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಅಂದರೆ ಸುಮಾರು ಹೆಚ್ಚಿಗೆ ಅಪ್ಲಿಕೇಶನ್ಗಳು ಕೂಡ ಬಂದಿತ್ತು. ಸೊ ಆ ಒಂದು ಆಧಾರದ ಮೇಲೆ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಅಂತ ಅಲಾಟ್ಮೆಂಟ್ ಆಗಿಲ್ಲ. ಸೊ ಸೀಟಲ್ಲಿ ಅಂದರೆ ಕಾಲೇಜು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಮುಂದೆ ಏನು ಮಾಡಬೇಕು, ಸೊ ಒಂದು ಕಟ್ ಆಫ್ ಯಾವ ಥರ ಇದೆ ಆರ್ಟ್ಸ್ ಸೈನ್ಸ್ ವಿದ್ಯಾರ್ಥಿಗಳಿಗೆ, ನಂತರದಲ್ಲಿ ಒಂದು ವಿದ್ಯಾರ್ಥಿಗಳ ಸೆಲೆಕ್ಷನ್ ಲಿಸ್ಟ್ ಅಂತೇನಿದೆಯಲ್ಲ, ಸೊ ಅದನ್ನು ಯಾವ ಥರ ಚೆಕ್ ಮಾಡೋದಾಗಿರ್ಬೋದು ವಿದ್ಯಾರ್ಥಿಗಳಿಗೆ ಅದು ಎಲ್ಲಿದೆ, ಸೊ ಮತ್ತೆ ಒಂದು ಆರ್ಟ್ಸ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರೋರು ಏನು ಮಾಡಬೇಕು, ಬರದೇ ಇರೋರು ಏನು ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಗಳನ್ನು Kannada veda ಯೂಟ್ಯೂಬ್ ಚಾನಲ್ ನಿಮಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸ್ ಎಲ್ಲ ಇನ್ಫಾರ್ಮೇಷನ್ಗಳು ಬರ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಮೇನ್ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರ description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಈ ಒಂದು PDFಗಳೇನಿದಾವಲ್ಲ, ಸೊ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಆರ್ಟ್ಸ್ದು ಮತ್ತು ಸೈನ್ಸ್ದು ಕಟ್ ಆಫ್ ಎಲ್ಲವನ್ನು ಕೂಡ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ ವೀಕ್ಷಣೆ ಕೂಡ ನೀವು ಮಾಡಬಹುದಾಗಿರುತ್ತೆ. ಸರ್ವರ್ ಒಂದು ನೆಟ್ಟು ಇನ್ನೊಂದು ಬೇರೆ ಎಲ್ಲ ಬರ್ತಿದೆ ಅಂತ ಕೂಡ ನೀವು ಕೂಡ ಹೇಳ್ತಾ ಇದ್ದೀರಿ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಇರುತ್ತೆ, ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ಏನಾರ ಪ್ರಶ್ನೆ ಡೌಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಸಾಕಷ್ಟು ಮೆಸೇಜ್ಗಳು ಇವತ್ತು ಬರುತ್ತೆ ಅನಿಸುತ್ತೆ. ಸೊ ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೊ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಅದೆಲ್ಲ ಹೇಳಿದ್ದೇನೆ. ಸೊ ಲೈಕ್ ಅಥವಾ ಡಿಸ್ಲೈಕ್ ನೀವು ಮಾಡ್ಕೋಬೋದು ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಬೋದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕಿದಂತಹ B.Ed ಒಂದು 2023-24ನೇ ಸಾಲಿನಲ್ಲಿ. ಸೊ ಇದೀಗ ವಿದ್ಯಾರ್ಥಿಗಳಿಗೆ arts selection list, science selection list ಇಲ್ಲಿ ನೋಡ್ತಾ ಇರ್ತೀರ. ಆರ್ಟ್ಸ್ ಕಟ್ ಆಫ್ ಆಗಿರ್ಬೋದು ಅದರ ವಿದ್ಯಾರ್ಥಿಗಳಿಗೆ, ಮತ್ತು ಸೈನ್ಸ್ ಕಟ್ ಆಫ್ ಅದರ್ಸ್ ವಿದ್ಯಾರ್ಥಿಗಳಿಗೆ, special group cut off, arts special group selection list ಆಗಿರ್ಬೋದು, science special group selection list ಆಗಿರ್ಬೋದು, ಆರ್ಟ್ಸ್ನ ಒಂದು ಕಟ್ ಆಫ್ ಹೈದರಾಬಾದ್ Karnataka, ಸೈನ್ಸ್ನ ಒಂದು ಕಟ್ ಆಫ್ ಹೈದರಾಬಾದ್ Karnataka, ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿಗಳನ್ನು ಕೊಟ್ಟಿರುವಂಥದ್ದು. ಸೊ ಇದೀಗ ನಂತರದಲ್ಲಿ ಈ ಒಂದು ಲಿಂಕ್ನ ಮೇಲೆ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೇನೆ, ಇವರು ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೇವೆ. ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ಅದರ ಹೋಗೋ ಮುಖಾಂತರ ಇದನ್ನು ಈ ಪೇಜ್ಗೆ ಹೋಗಿ ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕಾಗಿರುತ್ತೆ, ನೀವು ಅದ್ರ ಮೇಲೆ ವೀಕ್ಷಣೆ ಮಾಡ್ಬೋದಾಗಿರುತ್ತೆ PDF ಅನ್ನು ಅಂತ ಹೇಳ್ತಾ. ಸೊ ಈಗ PDF ನಲ್ಲಿ ಯಾವ ಥರ ಬಂದಿದೆ ಏನು ಎತ್ತ, ಸೊ ಎಕ್ಸಾಂಪಲ್ ನಾನು ನಿಮಗೆ ಮಾಹಿತಿನ ಕೊಡ್ತೇನೆ ವಿದ್ಯಾರ್ಥಿಗಳಿಗೆ. ಸೊ ಯಾವ್ಯಾವ ಥರ ಬಂದಿದೆ ಏನೇನು ಮಾಡಬೇಕು ಅಂತ ಒಂದು ಬೇಸಿಕ್ ಹೇಳ್ತೀನಿ. ಮುಂದಿನ ದಿನದಲ್ಲಿ ಕಂಪ್ಲೀಟ್ ಆಗಿ ವಿಡಿಯೋನ ಕೂಡ ಮಾಡಿ ಆ ಮಾಹಿತಿನ ಕೊಡ್ತೇವೆ. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹೆಸರು ಬರ್ದಿರೋರು ಏನು ಮಾಡಬೇಕು, ಸೊ ಹೆಸರು ಬಂದಿರೋರು ಏನು ಮಾಡಬೇಕು, ಸೊ ಇತರೆ ಒಂದು ಮಾಹಿತಿಗಳು ಕೂಡ ವೆಬ್ಸೈಟ್ನಲ್ಲಿ ಇಲಾಖೆ ಕಡೆಯಿಂದ ಅಪ್ಡೇಟ್ ಆಗಬೇಕಾಗಿರುವಂಥದ್ದು. ಸೊ ಸದ್ಯಕ್ಕವರು ಇನ್ನು ಅಪ್ಡೇಟಿಂಗ್ ಪ್ರೊಸೆಸಲ್ಲಿದೆ, ಆ ಕಾರಣಕ್ಕೆ ವೆಬ್ಸೈಟಿನ ಸ್ಟಾಪ್ ಆಗಿ ಎರರ್ ಆಗಿ ಇನ್ನೂ ಮತ್ತೊಂದು ಸಮಸ್ಯೆಗಳು ಬರ್ತಾ ಇದೆ. ಸೊ ಕೆಲವೊಂದು ರೀತಿಯಾದಂಥ ಗೈಡ್ಲೈನ್ಸ್ಗಳನ್ನು ಕೂಡ ಪ್ರಕಟ ಮಾಡ್ತಾರೆ ಅವರು, ಏನು ಎತ್ತ ಯಾವಾಗ ಹೇಗೆ, ಸೊ ಅದನ್ನೆಲ್ಲ ಕೂಡ ಲಿಂಕ್ಗಳು ಬರುತ್ತೆ. ಸೊ ವೆಬ್ಸೈಟನ್ನು ಸಂಜೆ ತನಕ ಸ್ವಲ್ಪ ಇದೇ ಥರ ಪ್ರಾಬ್ಲಮ್ ಆಗ್ಬೋದು ಆಲ್ಮೋಸ್ಟು. ಸೊ ನೋಡೋಣ. ಸೊ ಇದೀಗ ಇಲ್ಲಿ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಆರ್ಟ್ಸ್ನ ಒಂದು ಸೆಲೆಕ್ಷನ್ ಲಿಸ್ಟನ್ನು, ಸೈನ್ಸ್ನ ಒಂದು ಕಟ್ ಆಫ್ ಆಗಿರ್ಬೋದು, ಆರ್ಟ್ಸ್ನ ಕಟ್ ಆಫ್ ಆಗಿರ್ಬೋದು, ಇವುಗಳನ್ನೆಲ್ಲ ನೋಡ್ಕೋಬೋದಾಗಿರುತ್ತೆ. ಇವರು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಅಂತ ಹೇಳ್ತಾ, ಇದೀಗ ನಾನು ನಿಮಗೆ ಆರ್ಟ್ಸ್ದು ಒಂದು ಎಕ್ಸಾಂಪಲ್ ಆಗಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದಾಗಿರುತ್ತೆ ವಿದ್ಯಾರ್ಥಿಗಳು, ನಿಮ್ಮೊಂದು ಇರುತ್ತೆ ಅಲ್ಲಿ first list of arts candidate selection for 2 years B.Ed course admission for the year 2023-24 date ಕೊಟ್ಟಿದ್ದಾರೆ. ಡಿಸೆಂಬರ್ 28, 2023 ಅಂತೆಲ್ಲ ಕೊಟ್ಟಿದ್ದಾರಲ್ಲ. ನೋಡಲ್ ಸೆಂಟರ್ ಕೊಟ್ಟಿರ್ತಾರೆ. ಸೊ ಅದ್ರ ಕೆಳಗಡೆ ನಿಮ್ಮ ನೋಡಲ್ ಸೆಂಟರ್ನ ನೀವು ಸ್ಕ್ರೋಲ್ ಮಾಡಿ ನೋಡಿದ್ರೆ ಸಾಕು, ಅಲ್ಲೇ ನಿಮಗೆ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ರೆ ಏನೋ ಗೊತ್ತಾಗುತ್ತೆ. ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, 1 to ಆ ಒಂದು ನೋಡಲ್ ಸೆಂಟರಲ್ಲಿ ಎಷ್ಟಿರುತ್ತೆ ಅದು ಕೊಟ್ಟಿರ್ತಾರೆ. ರಿಜಿಸ್ಟರ್ ನಂಬರ್ ರ್ಯಾಂಕಿಂಗ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್, ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ. ಮತ್ತು ರ್ಯಾಂಕಿಂಗ್ ವೈಸಲ್ಲೂ ಕೂಡ ಅವ್ರು ಕೊಟ್ಟಿರ್ತಾರೆ. ಪಕ್ಕದಲ್ಲಿ ನೇಮ್ ಆಫ್ the candidate ಅಂತ ಇರುತ್ತೆ, ಜೆಂಡರ್ ಕೂಡ ಮೆನ್ಷನ್ ಆಗಿರುತ್ತೆ ಅಲ್ಲೇ. ಹೆಸರು ಪಕ್ಕದ ಕೆಳಗಡೆ ಜೆಂಡರ್ ಅಂತ ಕೊಟ್ಟಿರ್ತಾರೆ. ಸೊ ಅಲ್ಲಿ ಪಕ್ಕದಲ್ಲಿ ರಿಸರ್ವೇಷನ್ಸ್ ಅಂತ ಇರುತ್ತೆ, ಯಾವ ಯಾವ ರಿಸರ್ವೇಷನ್ಗೆ ನೀವು ಎಲಿಜಿಬಲ್ ಇದ್ರಿ ಅಂತಲೂ ಕೂಡ ಕೊಟ್ಟಿರುವಂಥದ್ದು. ಅಲ್ಲಿ ಪಕ್ಕದಲ್ಲಿ ನಿಮಗೆ ಪರ್ಸೆಂಟೇಜಸ್ Degree ದು ಕೊಟ್ಟಿದ್ದಾರೆ ಮತ್ತು PGದು ಕೊಟ್ಟಿದ್ದಾರೆ. PG ಮಾಡಿಲ್ಲ ಅಂದರೆ ನೋ ಅಂತ ಇರುತ್ತೆ. ಮತ್ತು ನಿಮ್ಮದು Degree ಮಾಡಿದ್ರೆ ಅಂದರೆ Degree ಪರ್ಸೆಂಟೇಜ್ ಮೇಲೆ ತೊಗೊಂಡಿರುತ್ತೆ. ಸೊ Degree ನೂ ಮಾಡಿರ್ತೀರಾ, PGನೂ ಮಾಡಿರ್ತೀರಾ. ಸೊ ಯಾವುದು ತಗೊಳುತ್ತೆ ಅಂದರೆ ಯಾವುದು ಹೈಯೆಸ್ಟ್ ಮಾರ್ಕ್ಸ್ ಇರುತ್ತಲ್ಲ ಆ ಒಂದು ಪರ್ಸೆಂಟೇಜನ್ನು ಇವರು ಕ್ಯಾಲ್ಕುಲೇಟ್ ಮಾಡೋದ್ರ ಮುಖಾಂತರ ನಿಮಗೆ ಕಾಲೇಜನ್ನು ಕೊಟ್ಟಿರ್ತಾರೆ. ಪಕ್ಕದಲ್ಲಿ ಟೋಟಲ್ ಪರ್ಸೆಂಟೇಜ್ ಅಂತ ಏನಿರುತ್ತಲ್ಲ ಅಲ್ಲಿ ಅವರು ಕನ್ಸಿಡರ್ ಮಾಡಿರ್ತಕ್ಕಂಥ ಒಂದು ಪರ್ಸೆಂಟೇಜ್ ಇರುತ್ತೆ. ಮತ್ತು ನಿಮ್ಮ ಒಂದು ಕ್ಯಾಟಗರಿನ ಯಾವುದು ಸೆಲೆಕ್ಟ್ ಆಗಿರುತ್ತೆ ಅದಕ್ಕೆ GM, SCನ, STನ, OBCನ, ಸೊ OBC ಅಂತಿಲ್ಲ, ಸೊ ಕ್ಯಾಟಗರಿ 1, 2 ಏನೈತಾರೆ ಅದು ಬಂದಿರುತ್ತೆ. ಪಕ್ಕದಲ್ಲೇ ಇನ್ಸ್ಟಿಟ್ಯೂಷನ್ಸ್ ಅಲಾಟೆಡ್, ಯಾವ ಸಂಸ್ಥೆ ಕೊಟ್ಟಿದ್ದಾರೆ, ಅವ್ರಿಗೆ ಯಾವ ಕಾಲೇಜ್ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಪಕ್ಕದಲ್ಲಿ ಅಲ್ಲಿ ಫೀಸ್ ಸ್ಟ್ರಕ್ಚರ್ ಅಂತ ಕೊಟ್ಟಿರ್ತಾರೆ, ಎಷ್ಟು ಫೀಸ್ ಇರುತ್ತೆ. ಗೌರ್ಮೆಂಟ್ ಕಾಲೇಜ್ ನಿಮಗೆ ಸಿಕ್ಕಿದ್ರೆ 5,025 ರೂಪಾಯಿ ಇರುತ್ತೆ. ಅನ್ಏಡೆಡ್ ಫುಲ್ ಪ್ರೈವೇಟ್ ಸಿಕ್ಕಿದ್ರೆ 10,025 ರೂಪಾಯಿ ಅಂದರೆ ಗೌರ್ಮೆಂಟ್ಗೆ ಕಟ್ಟಬೇಕಾಗಿರುತ್ತೆ ನೀವು. ಮತ್ತು ನಂತರದಲ್ಲಿ ಇವಾಗ ಏಡೆಡ್ ಸಿಕ್ಕಿದ್ರೆ 6,025 ರೂಪಾಯಿ ಸಮಥಿಂಗ್ ಕಟ್ಟಬೇಕಾಗುತ್ತೆ ನೀವು. ಇತರೆ SC ST ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಟೆಡ್ ವಿನಾಯಿತಿನ ಕೊಟ್ಟಿರುವಂಥದ್ದು. ಸೊ ಇತರೆ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ಡೇಟ್ ಇನ್ನೊಂದು ಮತ್ತೊಂದು ಕೊಟ್ಟಿಲ್ಲ, ಅದರ ಕುರಿತು ಇಲಾಖೆಯವರು ಒಂದು ಗೈಡ್ಲೈನ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಆ ಒಂದು ಗೈಡ್ಲೈನ್ಸನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ನಾನು ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥದ್ದು ಪ್ರಮುಖ ಸೂಚನೆ ಅಂದರೆ 2023-24ನೇ ಸಾಲಿನ B.Ed ಒಂದು ಕೋರ್ಸ್ನ ವ್ಯಾಸಂಗಕ್ಕಾಗಿ ಸರ್ಕಾರಿ ಒಂದು ಕೋಟದ ಸೀಟುಗಳನ್ನು ದಾಖಲಾತಿ ಅರ್ಜಿನ ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳ ಮೊದಲ ಸುತ್ತಿನ ಒಂದು ಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಡಿಸೆಂಬರ್ 28, 2023ರಂದು ಅಪರಾಹ್ನ ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಅಂತ ಕೊಟ್ಟಿದ್ದಾರೆ, ಬಿಟ್ಟಿದ್ದಾರೆ ಕೂಡ ಈಗ. ಸೊ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು, ಸೀಟ್ ಸಿಕ್ಕಿರುವಂಥ ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಚಲನ್ ಡೌನ್ಲೋಡ್ ಮಾಡ್ಕೋಬೇಕು. ದಾಖಲಾತಿ ಶುಲ್ಕವನ್ನು SBI ಬ್ಯಾಂಕ್ನಲ್ಲಿ ಪಾವತಿಸಿ, ಅಂದರೆ ಅಡ್ಮಿಷನ್ ಫೀಸ್ ಏನಿರುತ್ತಲ್ಲ ಅದನ್ನು SBI bank ಮುಖಾಂತರ ನೀವು ಪೇ ಮಾಡಬೇಕಾಗುತ್ತೆ, SBI bank ಹೋಗಿ. ನಂತರದಲ್ಲಿ ಅಂದರೆ ಈ ದಿನಾಂಕ ಕೊಟ್ಟಿದ್ದಾರೆ, ದಿನಾಂಕ 30/12/2023, ಡಿಸೆಂಬರ್ 30, 2023ರಿಂದ ಜನವರಿ 3, 2024ರ ಒಳಗಾಗಿ ಚಲನ್ ಪ್ರತಿಯನ್ನು ಸಂಬಂಧಿಸಿದ ನೋಡಲ್ ಸೆಂಟರ್ನಲ್ಲಿ ಸಲ್ಲಿಸಿ ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು ಇಲಾಖೆ ವೆಬ್ಸೈಟ್ನಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 30, 2023ರಿಂದ ಜನವರಿ 3, 2024ರ ಒಳಗಾಗಿ ಈ ಒಂದು ಕೆಲಸ ಮಾಡಬೇಕಾಗುತ್ತೆ. SBI ಮುಖಾಂತರ ಬ್ಯಾಂಕ್ಗೆ ನೀವು ಹಣನ ಕಟ್ಟಿ ಸೊ ಒಂದು ಚಲನನ್ನು ಆನ್ಲೈನ್ ಮುಖಾಂತರನೇ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. SBI ಬ್ಯಾಂಕಿಗೆ ಹಣನ ಕಟ್ಬಿಟ್ಟು ಈ ಒಂದು ಡೇಟಲ್ಲಿ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತೀವಿ ಮುಂದಿನ ವಿಡಿಯೋದಲ್ಲಿ. ಸೊ ಸೀಟು ಹಂಚಿಕೆ ಕುರಿತು ವೈಯಕ್ತಿಕವಾಗಿ ಯಾವುದೇ ಅಭ್ಯರ್ಥಿಗೆ ಮಾಹಿತಿ ಕೂಡ ನೀಡಲಾಗೋದಿಲ್ಲ ಅಂತಲೂ ಕೊಟ್ಟಿದ್ದಾರೆ. ಸೊ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ವೆಬ್ಸೈಟಲ್ಲಿ ಇನ್ನೊಂದು ಮತ್ತೊಂದಲ್ಲಿ ಸಿಗುತ್ತೆ ನಿಮಗೆ, ನಾವು ಕೂಡ ಕೊಡ್ತಾ ಇರ್ತೀವಿ. ಅದಕ್ಕೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.